ಗಾಡಿ ಹೇ ಪಡ್ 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 ಹೇ ಪಡ್ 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 ಹೇ ಮಾವ. ಕಾಲೇಜ ಹುಡುಗರ ಬಿಗಿ ಬಿಗಿ ನೋಡ್ತ ಮನದಾಗ ಆಗತೈತಿ ಧಟ್ ಧಟ್ ಧಟ್, ಮನದಾಗ ಆಗತೈತಿ ಧಟ್ ಧಟ್ ಧಟ್. ಮಾವ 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 ಬುಲೆಟ ಮಾವ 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 ಪಲ್ಸರ ಮಾವ. ಮರುಳ ಪೆಟ್ರೋಲ್ ಐತಿಲ್ಲ ಅದು ಗಾಡಿ.
ಚೌಕ ಚೌಕ.
ಚೌಕ.
ವಾ ಓ ಹೆಣ್ಮಗು ಹೆಣ್ಮಗು ಚಂದಳು ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈ ಕೊಟ್ಟ ನಿಲ್ಲವ ಹಾದಿಗಿ, ಹಿಕ್ಕದನ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ಸೈಕಲ್ ತುಳುಕೊತ ಬರ್ತಾಳು. ಹೊಳೆ ಹಂಗರ್ಗಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ. ಯಾಕ್ ಚಿನ್ನ ಗೋಗರೆದು ಮಾಮ ಮಾಮ ಎಂದು ಕರೆಯುತ್ತಿರುವೆಯಲ್ಲ, ಬಾ, ಲವ್ ಮಾಡುವ ಮೂಡ್ ಬಂದಿದೆ. ಹಾಗಿದ್ದರೆ ಬಾ. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಅವ್ನು ಯಾರ ಕೊಡ್ಸಿದ ಹಂಗೆ ಹರ್ಕೋತ ಅಡ್ಡಾಡ್ತೇನೆ ನೀನು. ಅವ್ನು ಗುಂಡಿ ಹಚ್ಚೋರು ಯಾರದಾರ ಮನ್ಯಾಗ ಹೆಣ್ಮಕ್ಳು ಸುಟ್ಟು ಗಿಟ್ಟಾರ ಅವ್ರು ಹೊಸರು ಸೇರಿ.
ರಾವ್ನ್ಯಾಗ ಏನ್ ಮಾಡ್ತಾನೆ ಹೇಳಕ್ ಬರಂಗಿಲ್ಲ.
ಏನ ನೀನ್ ಅವನು ಬೆದಿ ಬಂದ್ಯಾನ ದನ ಬೆದಿ ಬಂದಂಗ.
ಏನು ಚಲೋ ಮಾತಾಡತ್ತೆ ಒಮ್ಮೆ.
ಹಿಂಗ್ಯಾಕ ಮುಂಚೆ ನಾಯಿ ಬೆನ್ನತ್ತಂಗ ಬೆನ್ನತ್ತಿ ನೋಡುದು.
ನನ್ನ ಪವಿತ್ರವಾದ ಪ್ರೀತಿ ನಾಯಿ ಹೋಲಿಸಿದೆ. ನಿನಗೋಸ್ಕರ ಹೃದಯ ಹರ್ಕೋಬೇಕನ್ನಿ, ಹಂಗೆ ನಡು ಬತ್ತು ಹಂಗೆ ಹರ್ಕೊಂಡೆ.
ಹರ್ಕೊಂಡ್ ತೋರ್ಸಮ್ಮ ಹೃದಯ ಹೆಂಗ್ ಹರ್ಕೋತಿ?
ಮತ್ತೆ ಹಂಗೆ ಹರ್ಕೊಂಡಿಲ್ಲ. ಈಗ ನಿನ್ನ ಹೊಲಸ್ಕೊಂಬಂದು ಹಿಕ್ಕಟ್ಟ ಹೃದಯ ಹರ್ಕೋತೀನಿ. ಮೌನ್ ಅಂಥದ್ರೊಳಗೆ ನೀ ನನ್ನ ಪವಿತ್ರವಾದ ಪ್ರೀತಿ ನಾಯಿ ಹೋಲಿಸಿದೆ. ಬ್ಯಾಡ ಚಿನ್ನ, ಬೇಡ. ಅದೆಂತ ಪ್ರೀತಿ ನಾಯಿ ಪ್ರೀತಿ? ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ, ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ. ಅದ ಸಂಕಟದಾಗ ಅಲ್ಲೇ I I I ಮಾಡ್ತಿರ್ತಿ. ಇದು ಹುರುಪ್ನ್ಯಾಗ ಹೊಡ್ರ ಹೊಡ್ರ.
ಏನೋ ಬರಗೇಟ್ರಪ್ಪ ನೀವು ಒಂದ್ ಮೂರ್ ಮಂದಿ. ಆ ನಾಯಿದು ನೋಡುದು ಬಿಡುವಾರಲ್ಲ ನೀವು.
ನಾವೇನು ಹೋಗಿರಂಗಿಲ್ಲ ಅಲ್ಲಿ, ನಮ್ಮ ಕರ್ಮಕ್ಕೆ ಅವ ನಮ್ಮ ಮುಂದೆ ಬರ್ತಾವ. ಬಸ್ ಸ್ಟ್ಯಾಂಡ್ನಾಗ ನಿತ್ರ ಸಾಕು, ಅಲ್ಲೇ ಬರ್ತಾವ ಅವು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹೋದಿಲ್ಲ ನಿನಗ.
ಅವು ಮೊದಲಿದ್ದವು.
ಎಷ್ಟಾಯ್ತು ಅಯ್ಯಪ್ಪ ನೀನು.
ನಿನ್ನೆ ಏನು ಸ್ಟಿಂಗ್ನ್ಯಾಗ ಮಿಕ್ಸ್ ಆಗಿ ಮಕ್ಕೊಂಡು ನಿನ್ನೆ ಮಲ್ಕೋತ ಹೋತವ.
ಯಾರು ಬರೀ ಆತ್ ನೋಡಿ, ಎಲ್ಲಿ ಮೂರನೇದು ಗುಲಾಲ್ ಹೌರ್ತದ ಆಮೇಲೆ.
ಹಿಂಗ ಯಾಕ ನಾಯಿ ಬೆನ್ನತ್ತಿ ಬೆನ್ನತ್ತೀಯೋ? ಚಂದ ಉದ್ಯೋಗ ಮಾಡ, ಅವಾಗ ಹುಡುಗಿಯರ್ ನಿನಗ ಬೆನ್ನ ಹತ್ತಾರ, ಹಾಕ್ಬೇಕು.
ಬ್ಯಾಡ, ಯಾಕೆ ಉದ್ಯೋಗ ಮಾಡೋದು ಬಿಡು ಮರೆ. ಉದ್ಯೋಗ ತೊಕ್ಕನ ಬರೀ ಕಾಲ್ ಮರ್ಲಿ ಹೊಡಸ್ಕೋದು ಬರೋದು ಇದಾಗೈತೆ ನನಗೆ.
ಯಾಕ
ಅದು ಸಣ್ಣವಿದ್ದಾಗ ನೌಕರಿ ಬಂದಿತ್ತು. ನಮ್ಮ ಅಪ್ಪ ಹಿಡಿದು ಕಾಲ್ ಜಗ್ಬಿಟ್ಟು ನಂದು.
ನೀ ಸಣ್ಣ ಇದ್ದ ನೌಕರಿ ಬಂತ?
ಒಂದನೇತೆ ಇದ್ದಾಗ ಬಂದೈತವಿ.
ಯಾವ್ದದು?
ಅದು ಗೌರ್ಮೆಂಟ್ ನೌಕರಿ.
ಯಾವ್ದು?
ಅದಾವ LKG UKG ಹುಡುಗರು ಟ್ಯೂಷನ್ ಹೇಳೋದು ಬಂದೈತೆ ನನಗೆ.
ನೀನ ಒಂದೈತೆ, ನೀ ಅವ್ರಿಗೆ ಟ್ಯೂಷನ್ ಐತಿ, ಏನ್ ಹೇಳ್ತಿದ್ದಿ?
ಆದ್ರೆ
ಬ್ಯಾ ಎಟ್ ಹಾಕೋತಿ ಬಿಡು, ಎಲ್ಲ ಹರಿದೈತಿ ಅಲ್ಲಿ.
ನಾ ಒಂದನೇತೆ
ಹುಚ್ಚ ಮಾಡ್ದ ಮಾಡಕತ್ತೀವ ನೀನ್ ಹೆಣ ಎತ್ತಿ ಇವತ್ತರ.
ಇದ್ರು ಭಾಳ ಶಾನೆ ಇದ್ನೇವಿನ ಆಗ.
ಹಾ,
ಆಟೋ ತಾಗಳು ಎಲ್ಲ ಕಲ್ತು ಬಿಟ್ಟಿದ್ನ.
ಏನ
ಅದು A for egg rice, B for boiled egg, C for chicken 65, 30 ರೂಪಾಯಿಗೆ 40 ಪೀಸ್ 40 ಗ್ರಾಮ್ ಹೊಯ್ಕೋತಾನ.
ಅವ ಯಾವ ಹಾಪ್ ನನ್ನ ಮಗ ನಿನಗೆ ಹೇಳ್ಕೊಟ್ಟವ?
ಆಮೇಲೆ ಅದ ನಾವು ನನಗತ್ತೆ ಹಂಗೆ ಹರ್ಕೊಂಡು ಹುಚ್ಚರಂಗೆ ಹೊಯ್ಕೋತ ಹೋಗ್ಬಿಟ್ಟ.
ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಿದೆ ಅಲ್ಲಿ ಕಾಲ್ಮರಿ ಹೊಡ್ತಾನ.
ಯಾಕ?
ಅದು ಎಲ್ಲರೂ ಮಾಡ್ತಾರ ಅಂತೇಳಿ ಅವ್ರು ಇವ್ರ ಕೈಕಾಲು ಹಿಡಿದು ಅದು ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಹೋಗಿದ್ ನಾವೇ.
ದೊಡ್ಡ ಕೆಲ್ಸ ಅದು.
ಎಲ್ಲಿ ದೊಡ್ಡ ಕೆಲಸ, ಎಲ್ಲಿ ಕೆಲಸ ಮಾಡಿದ್ರು ಅಲ್ಲಿ ಅಂಕರು ಒಟ್ಟ ಕೆಲಸ ಮಾಡಬಾರ್ದು.
ಯಾಕ?
ಇವ್ನು ಅವನು ಮುನ್ಸಿಪ್ಯಾಟೆ ಕೆಲಸ ಮಾಡಿನೋ ಸೂಟಿ ಕೊಡ್ತಾರೆ. ಅಲ್ಲಿ ಮಾಡಿದ್ರ ಅಂಕರು ಏನಾದ್ರೂ ಸೂಟಿ ಕೊಡಂಗಿಲ್ಲ ಅವ್ರು. ಸರ್ ಜ್ವರ ಬಂದವ್ರಿ, ಒಂದು ನೀವು ಸೂಟಿ ಕೊಡ್ರಿ ಅಂದೆ. ಆಯ್ತಪ್ಪ, ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಕಳ್ಸಂದ್ರು ಕಳಿಸಿದೆ. ಎರಡನೇ ದಿವ್ಸ ನಮ್ಮ ಆಯ್ ಸತ್ತಾಡ್ರಿ ಸರ್, ಸೂಟಿ ಕೊಡ್ರಿ ಅಂದೆ. ಆಯ್ತಪ್ಪ, ಆಕಿದೊಂದು ಹೆಣ ಫೋಟೋ ಹೊಡೆದು ಕಳ್ಸಂದ್ರು ಕಳಿಸಿದೆ. ನಮ್ಮ ಆಯ್ ಸತ್ತ ಸಂಕಟಕ್ಕೆ ಮಗ್ಲ ಮನೆಯವರೆಲ್ಲ ಅದನ್ನ ಇದನ್ನ ಬುತ್ತಿ ತಂದು ಬಿಟ್ಟಿದ್ರು. ತಿಂದು ಹೊಟ್ಟೆ ಕೆಟ್ಟು ಬಿಟ್ಟಿರ್ತೇವೆ, ಜಾಡ್ಸಕತ್ತು ಬಿಡ್ತೇವೆ ನಾವು. ಇನ್ನು ಸೂಟಿ ಕೇಳೋಕ್ಕಿಂತ ಮೊದಲು ಅವ್ರ ಫೋಟೋ ಕೇಳ್ತಾರ ಅನ್ನೋನ ನಾನ ಸೆಲ್ಫಿ ಹೊಡೆದು ಫೋಟೋ ನಾವು ಶಾಲ್ ಓದಿ ಸನ್ಮಾನ ಮಾಡಕ್ ಕರೆದು ಕಾಲ್ಮರ್ ಬಾಯಾಗ ತುರುಕ್ ನೆತ್ತಾಗ ತೆಗೆದ್ರು ಅವ್ರು.
ಮತ್ತ ಬಿಡ್ದಾರ ನಿನಗ? ಅಲ್ಲಿ ಯಾವ್ದು ಸೆಲ್ಫಿ ತಕೋಬೇಕು, ಯಾವ್ದು ಇಡ್ಬೇಕು ಅನ್ನೋ ಗೊತ್ತಿಲ್ಲ ನಿನಗ.
ಯಾವುದಕ್ಕೂ ರಿಪೋರ್ಟ್ ಬೇಕಂದ್ರೆ ಅವರು ರಿಪೋರ್ಟ್ ಕಳಿಸಿದ್ದೇನೆ.
ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗನೂ ಬೇಡ, ಏನೂ ಬೇಡ. ಇನ್ನು ನಾವೊಂದು ಉದ್ಯೋಗ ಮಾಡ್ಬೇಕಂತ ಡಿಸೈಡ್ ಮಾಡೀನಿ.
ಯಾವ್ದದು?
ಒಂದು ನಾಲ್ಕೈದು ಮದ್ವೆ ಮಾಡ್ಕೋಬೇಕಂತ ಮಾಡೀನಿ.
ನಾಲ್ಕೈದು ಮದುವೆ ಮಾಡ್ಕೊಂಡ್ರೆ ಉದ್ಯೋಗ ಅದು?
ಹ್ಞೂ, ಉದ್ಯೋಗ ಈಗ ಅದು ಗಂಡಸರ ಪಾಲಿಗೆ ನಾಲ್ಕೈದು ಮದ್ವೆ ಆದ್ರೆ ದೊಡ್ಡ ಉದ್ಯೋಗ ಅದು.
ಹೆಂಗ ಹೋಯಪ್ಪ?
ಒಬ್ರಿಗೆ 2000 ಅಂದ್ರೆ 8 ಮಂದಿಗೆ ಎಷ್ಟಾತು?
ಎಷ್ಟಾಯ್ತು?
ಹಾಂ, ಅವು ನನಗತ್ತೆ ಲೆಕ್ಕ ಹಾಕಿ ಇಟ್ಕೊಂಡ ನೋಡವ. ಆತ್ಲಮ್ಮ ಸಾಕು ಆಟ್ರ ಬೇಕಾದಾಗ ನೀನು ನೀವು ಆರಾಮಿರ್ತಿ.
ಏನ್ ನಾವು ಹುಚ್ಚರಂಗ ಹೆಣ್ಮಕ್ಳು ನಿಮ್ಮ ಹತ್ರ ಕಟ್ಕೋಕ ಹಿಂಗ ಬೆನ್ನತ್ತಿಲ್ಲ ಮಾವ, ಮದುವೆ ಆಗು ಮದುವೆ ಆಗಂತ.
ಹ್ಞೂ,
ನಿನ್ನ ಹತ್ರ ಏನ್ ಐತಿ ಅಂತ ಕಟ್ಕೊಲ್ಲ ನಾನು.
ಎಲ್ಲರ ತಕ್ಕ ಏನೈತೆ ಅದ ಐತೆ ಅಲ್ಲಿ.
ಏ
ಅಲ್ಲ, ಏನು ಬೇಕು ನಿನಗೆ ಅದನ್ನ ಹೇಳು.
ಯಪ್ಪ, ಕುಂತುಣಕ್ ಆಸ್ತಿ ಅಂತಸ್ತು ರೊಕ್ಕ ಕುಂತುಣಕ್ ಬೇಕು.
ಎದಕ್ಕೆ ಬೇಕವು? ನಿಮ್ಮವನ್ ದನದಂತ ದನ ಹರಿಗಾಡಿ ಮೂವತ್ತದ ನಿನಗೇನು ಅವಸರ ಇಕೋತ ನಾ ಮತ್ತೆ ನಾ ಬಡ್ದಂದ್ರ ಮತ್ತೇನು ದುಡ್ಡು ತಿನ್ಬೇಕಪ್ಪ.
ಯಾರಕ್ಕ
ಕಮಿಟಿಯವ್ರು ಏನು ಹೇಳ್ಯಾರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ ಕಮಿಟಿಯವರು.
ಯಾರು ಹೇಳ್ಯಾರ? ಏ ಯಪ್ಪ, ಬಸವಣ್ಣವ್ರು ಹೇಳ್ಯಾರ ಅದು.
ಏ, ಅವ್ರು ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲಾರು ಹೊಡ್ಕೊತ ಹೊಂಟಾರ.
ಅನ್ಬೇಕು. ನನಗೆ ಯಾರು ಹೇಳಾರ ಅವ್ರದ್ದು ಹೇಳ್ಬೇಕಲ್ಲ.
ನಾ ದುಡುಕ್ತೀನಿ ಇದು ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕು?
ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ ಬ್ಯಾಸ್ಗಿಗೆ
ಅಲ್ಲಿವ ಕೆಟ್ಟ ಜಳ ಆಕತ್. ನಾ ಹನುಮಪ್ಪನ ಗುಡಿಗೆ ಹೋಗ್ಕನಿ, ಅಡಿಗೆ ಮನೆ ಮಕ್ಕೊಂಬಿಡು.
ಈ ಸುಖಕ್ಕೆ ನಿನ್ನ ಮದುವೆ ಆಗ್ಬೇಕ ನಾನು.
ಆಗವಿ.
ಯಪ್ಪ, ನಾ ಡಿಸೈಡ್ ಮಾಡೀನಿ, ನೌಕರಿ ಇದ್ದವನ ಮದುವೆ ಆಗ್ಬೇಕಂತ.
ಏನಂತ? ನೌಕರಿ ಇದ್ದವನೇ ಮದುವೆ ಆಗ್ಬೇಕತ್ತಿ. ಇವನು ನಾ ಲಾಕ್ಡೌನ್ಯಾಗ ಎಲ್ಲ ನೌಕರದಾರ ಹೊಯ್ಕೋತ ಕೂತಿದ್ರು. ಎಲ್ಲಿ ಹೋಗಿದ್ರಿ ನಿಮ್ಮವ್ರು? ನಿಮ್ಮವ್ರು ನಿಮ್ಮಂತಾರನ್ನ ಎಲ್ಲರೂ ಹೊಟ್ಟೆ ತುಂಬಿಸಿ ಜ್ವಾಕ್ ಮಾಡಿದಾರ. ಒಬ್ರು ರೈತರು ಅನ್ನೋದು ಮರಿಬೇಡ್ರಿ ನಿಮ್ಮವ್ರು. ನೌಕರಿದಾರ ಅಂತ ನೌಕರಿದಾವ್ ಬ್ಯಾರೆ ಮಾಡ್ತಾನ, ರೈತನ ಮಕ್ಕಳು ಬ್ಯಾರೆ ಮಾಡ್ತಾರ. ಬಾಳೆ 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 ಇಬ್ರು ಒಂದ ಮಾಡ್ತಾರ. ನಿಮ್ಮವ್ರು ನೌಕರಿದಾವ್ ಬೇಕು, ದೊಡ್ಡ ಮನಿ ಬೇಕು. ರೈತನ ಮಕ್ಕಳೇನು ಕುತ್ತಿಗೆ ಕೊಲ್ತಾರ ನಿಮ್ಗೆ?
ಯಾವೆಲ್ಲ ನೋ ಮಾರೆ, ಚಂದನ್ ಕುರುಪಿ ತಗೊಂಡ್ ಕಸ ಕಿತ್ತುದು.
ನಿಮ್ಮವ್ನ ಕಿತ್ತಬೇಕು, ದುಡ್ಡು ತಿನ್ಬೇಕು. ದುಡ್ಡು ತಿಂದ್ರೆ ಭಗವಂತ ಒಲ್ಲುತ್ತಾನ. ನಿಮ್ಮವ್ರು ಇನ್ನೊಬ್ರ ಕೈಯಾಗ ಕೆಲಸ ಮಾಡೋದು ಅದನ್ನ ಯಾವ ಹೇಳಣ? ನಾವು ನೋಡಿ 1 ಎಕರೆ ಹೊಲ ಇದ್ರು ನಾವ ಯಜಮಾನ್ರ, ಅದಕ್ಕಂತ ರೈತರ ತಾಕತ್ ಅಂತೇಳಿ.
ಇಷ್ಟೆಲ್ಲಾ ಮಾತಾಡಕತ್ತಿ, ನನ್ ಸಂಬಂಧ ಏನ್ ಮಾಡಿ ನೀನು?
ನಂತಕ್ ರೊಕ್ಕ ಇಲ್ಲಿ ಇದ್ದದ್ದೊಂದು ಹಂಗೆ ಒಂದು ಹರ್ಕೊಂಡು ನಿನ್ ಮುಗಿದು ಹೋತ. 2 ದಿವ್ಸ ತಡಿ. ಏನೋ ಮುಂಜಾನೆ 62ಕ್ಕೆ ಮುಗಿಸಿದ್ರು, ಹೆಚ್ಚು ಕಡಿಮೆ 64 ಕೊಟ್ರಂದ್ರ ಮ್ಯಾಗಿಂದ 2000ದಾಗ ಹೇಳು. ತಾಜ್ ಮಹಲ್ ಕಟ್ಲೋ, ಗೋಳ್ ಗುಮ್ಮಟ್ ಕಟ್ಲೋ ಬೇಡ, ಅವ್ ಎರಡು ಕಟ್ಟಿ ಹಳಿದ್ ಮಾಡ್ಯಾರ. ನೀ ಹ್ಞೂ ಅಂದ ನೋಡು, ನಿನ್ನ ಪ್ರೀತಿಯ ಸಂಕೇತವಾಗಿ ಇದ ಊರಾಗ ಬಸ್ ಸ್ಟ್ಯಾಂಡ್ನಾಗ 4 ಪಾಯ್ಕಾನೆ ಕಟ್ಟಿ.
ಪೈಖಾನೆ?
4 ಮಂದಿ ಕೂತು ಅನುಕೂಲ ಆಗ್ಬೇಕ. ನಾವು ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ? ಗೋಳ್ ಗುಮ್ಮಟ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಪ್ಪ? ಪಾಯ್ಕಾನೆ ಕಟ್ಟಿಬಿಟ್ರೆ 4 ಮಂದಿ ಕೂತಾರ ನೆನಸ್ತಾರ. ಎಷ್ಟು ದೊಡ್ಡದೈತೆ ಯವ್ವ, ದೊಡ್ಡ ಕಟ್ಟಿಸ್ಬಿಡ್ರಿ ನಮ್ಮ.
ಏ, ಒಂದ್ ಕೆಲಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಕೈಯಾಗ ಒಂದ್ ಬಡಗಿ ಕೊಡು.
ಏನು?
ಒಬ್ರಿಗೆ 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು, 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು ಮಾಡ್ತೀನಿ.
ಹುಚ್ಚವ್ವ ಕೂತಂದ್ರ ಒಂದ್ ಲೀಟ್ರ್ ಬುದ್ಧಿ ಐತೆ ನಿನಗ?
ಯಾಕ?
5 ರೂಪಾಯಿ ಅಂದ್ರೆ ತುಂಬಿಸ್ಬಿಡ್ತಾರ ನೋಡೋದನ್ನ. 10 ರೂಪಾಯಿ ಮಾಡ್ಯಾರ ಈಗ. ಮತ್ತೊಂದಿಟ್ಟು ಬಡಗಿ ಕೊಡ್ತಾನ, ಹಂಗ ಬಾಗ್ಲ ಬಡೋದು ಹೇಳ್ರಿ. ಇನ್ನ ಮನಿಗೆ ಹೋಗಿ ಮಾತಾಡಕ್ತೀವಿ ಹೇಳ್ರಿ.
ಏ ಜೋಕುಮಾರ, ಅಲ್ಲಿ ಯಾರ ಕುಂತ್ ಮಾತಾಡ್ತಾರನ?
ಏ ನೀವು ಗೊತ್ತಿಲ್ಲ, ಹುಚ್ಚಿದೀನಿ ಇನ್ನ ಪಾಯ್ಕಾನೆ ಕುಂದ್ರಕ್ ನಿನಗೇನು ಗೊತ್ತಿರ್ತದೆ, ಸುಮ್ಮಿರು. ಅದು ಬಾರ್ ಅಂಗಡಿಯಾಗ ಮಾತು ಬರ್ಬೇಕು ಗಂಡು ಮಕ್ಕಳಿಗೆ, ಈ ಜಾಗದಾಗ ಮಾತು ಬರ್ಬೇಕು ಹೆಣ್ಮಕ್ಳಿಗೆ. ನೀವು ಹೋದವ್ರನ್ನ ವಿಧಾನಸೌಧದಾಗ ಕುಂದ್ರಸವ್ರಿಗೆ ಒಂದು ಮಾತು ಬರಂಗಿಲ್ಲ. ಆದ್ರೆ ಅಲ್ಲಿ ಹೋದ್ ಕುಂದ್ರಸು, ಆಕಿದ ಹಂಗಾತು, ಈಕಿದ ಹಿಂಗ, ಆಕೆ 6 ತೊಲಿ ಬೋರ್ಮಾಳ್ ಮಾಡಿಸಿದ್ರು, ಈಗ 3 ತೊಲಿ ಚೈನ್ ಮಾಡಿಸಿದ್ರು. ಇದೇ ಸುದ್ದಿನ
ಏನು ಗೊತ್ತಿದಾರಂಗ ಹೇಳಕತ್ತಿ.
ಗೊತ್ತಿರಕ್ಕೆ ಏನೈತಿ? ಮೊನ್ನೆ ನಾಟಕ ಮುಗಿಸಿ ನಸಕ್ನಾಗ ಹೊಂತಿದ್ದೆ ದಾರಿ ಹಿಡ್ದ, ಆಕೆ ಶಿರೋಳ್ ಜ್ಯೋತಿ ಅನ್ನಕತ್ತಿದ್ದಳು. ಪದ್ಧತಿ ಇರ್ತಾವಲ್ವ ನಿಮ್ಮ ಕಡೆ, ಸಂಜೆಗೆ ಏನು ಮಾಡಿ, ಮುಂಜಾನೆ ಏನು ಮಾಡಿ, ಮಧ್ಯಾಹ್ನ ಏನು ಮಾಡಿ ಅಂತೇಳಿ ಚಾಲೂ ಮಾಡಿರ್ತೀರಲ್ಲ, ಹಂಗೆ ಕೇಳಾಕ್ತಿದ್ದಳ ಆಕಿ.
ಹಚ್ಚಿದಲ್ಲ ಬೆಂಕಿ ಇವತ್ತು.
ಏನವ್ವ ಮತ್ತು ಲಸ್ಮೋ ಸಂಜೆಗೆ ಏನು ಮಾಡಿ ಅಂತ ಜ್ಯೋತಿ ಕೇಳಿದಳ. ಜ್ಯೋತಿ ಹೇಳಾಕ್ತಿದ್ದಳು, ಏನಿಲ್ಲವ ಈಗ ಎದ್ ನೀ ಕಸ ಗಿಸ ಹೊಡ್ದ ಟಳ್ಕಂದ್ ಮಾಡೀನಿ, ಇನ್ನು ಹೋಗಿ ಗಟ್ಟಿ ಮಾಡ್ತೀನಿ. ಏನು ಬಸಾಪ್ ಬಂದು ಸ್ಟಿಂಗ್ ಕುಡ್ದು ಏನು ಅಳ್ಳಕ್ ಅಂತಿಂದೋ ಏನು ಗಟ್ಟಿ ಅಂತಿಂದೋ.
ಏಯ್ ಗಟ್ಟಿ ಅಳಕಂದ್ರೆ ಏನ್ ತಿಳ್ಕೊಂಡಿ?
ಏನದು?
ಅಳ್ಳಕ್ಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗಾಯಿ ಬದ್ನಿಕ ಪಲ್ಯ. ಅದು ಈಗ ಹೊಯ್ಕೋಕತ್ತ ನಾನು ಮತ್ತೆ ಹೇಳೇ ನಾನು.
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಅಳ್ಳಕ್ಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗಾಯಿ ಬದ್ನಿಕ ಪಲ್ಯ.
ನಿಮ್ಮ ಚಿಗೋಗಳು ಬಂದಾರ, ನಾ ಅವ್ರನ್ನಟ್ ಕೇಳಿ ಕರೆ ಐತೆ ಇಲ್ಲ?
ಕೇಳಂಗಿಲ್ಲ.
ಕರೆ ಐತ್ರಿ ಅಯ್ಯವ. ಹ್ಞೂ,
ಯಾವ ಜೋರ್ ಬಾಯ್ ಮಾಡಿ ಹೇಳಿ ಸ್ವಲ್ಪ, ಕರೆ ಐತಿಲ್ಲ? ಸೌಂಡ ಬರೋಲ್ಲ ಅವ್ರದ್ದು.
ಅಳ್ಳಕಂದಂದ್ರ ಸಾರು, ಅಳ್ಳಕಂದಂದ್ರ ಸಾರು,
ಗಟ್ಟಿ ಅಂದ್ರೆ ಎಣ್ಗಾಯಿ ಬದ್ನಿಕ ಪಲ್ಯ.
ಇನ್ನು ಒಡವಡ್ಕಂದಂದ್ರ ಹಿಟ್ಟಿನ ಜುನುಕನ, ಉದುರಂದ್ರ ಮಾದ್ಲಿ. ಭಾರಿ ಟೇಸ್ಟ್ ಹೇಳಿ ನಿಮ್ದು.
ಗೊತ್ತಾಗೈತಿ ನನ್ನ ಪೈಖಾನೆ ಕಾಯಕ ಹಸ್ತಿ ಅಂತ ಗೊತ್ತಾಗೈತಿ ನನಗೆ.
ಹಂಗ್ಯಾಕತ್ತೆ ಚಿನ್ನ, ಪೈಖಾನೆ ಕಾಯೋದು ಬೇಡ ಅಂದ್ರೆ ಮದುವೆರ ಆಗು. ನನ್ನ ಕಡೆ ಒಂದು ಬ್ಯೂಟಿಫುಲ್ ಪ್ಲ್ಯಾನ್ ಐತಿ.
ಯಾವ್ದದು?
ಯಾವ್ದು ವರ್ಕ್ ಆಗ್ಲಿಲ್ಲ ಅಂದ್ರೆ 1 ರೂಪಾಯಿ ಬಂಡವಾಳ ಇಲ್ಲದ ಒಂದು ಉದ್ಯೋಗ ಐತಿ.
ಯಾವ್ದು ಮರೆ?
ಹ್ಞೂ ಅಂದ್ರೆ ಅನ್ನಿ ಅಂದ್ರೆ ಹೇಳವ್ ನಾವು ಮದುವೆ.
ಹ್ಞೂ ಅಂತೀನಿ ಹೇಳ.
ಹ್ಞೂ ಅಂತ್ಯ. ಈ ಊರಾಗ ಸಂತೆ ಐತಿಲ್ರಿ? ಯಾವ ವಾರ ಐತ್ರಿ? ಬುಧವಾರ ದಿವಸ ಸಂತೆ ಐತೇವಿ. ಬುಧವಾರ ದಿವಸ ಭಾಳ ಸಂಬಂಧ ಇದ್ದಲ್ಲಿ ಚಾಲು ಮಾಡಿಬಿಡುದು. ಹಿಂಗೆ ಒಂದಿವ್ಸ ಎಲ್ಲಾರು ಬಿದ್ದು ಅರ್ಬಿ ಗಿರ್ಬಿ ತುರ್ಕೊಂಡ್ ಭಂಡಾರ ಬಡ್ಕೊಂಡ್ಬಿಡ್ತು. ನಾನು ನಿನಗೊಂದು ಏನೈತಿ ಇದನ್ನ ಹೊರಸಿರ್ತೀನಿ, ನಿನ್ ಗುಡಿ ಹೊರಸಿರ್ತೀನ. ಒಟ್ಟ ಎಲ್ಲಿ ಮಂದಿ ಭಾಳ ಇದ್ದಲ್ಲಿ ಚಾಲು ಮಾಡಿಬಿಡುದು. ನಾ ಹಂಗ ದೊಡ್ಡದೊಂದು ಬಾರಕೊಂತ ಒಂದು ಚಾಲನ ಹೇ ನೀ ಹಂಗ ನಿನಗೆ ಇದನ್ನ ಕೊಡ್ಸಿರ್ತೀನ ಹಿಂಗ ಚರ್ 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 ನಾ
ನೀನು ಲಕೋ ಹೊಡೆದತ್ತೇನೆ, ಹಂಗ್ಯಾಕ್ ಮಾಡಕತ್ತಿ ಬಾಯ್ ಹೇ ಹೇ ಅಂತ ಹೇಳಿ.
ನಿಂದಿದು ಮತ್ತದು ಡೋಲಕ್ ವಾಜ್ಯ ಆಗಿರ್ತೈತಿಲ್ಲ, ಬಾಯ್
ಜೋಳ ಹೊಡಕ್ ಒಬ್ರು ಬೇಕಲ್ಲ, ಮತ್ತೆ ಯಾರು ಬೇಕು?
ಬಸಪ್ಪ ಗಟ್ಟನ ಮನುಷ್ಯ 50 ಕ್ವಿಂಟಲ್ ಒಮ್ಮೆ ಹೊತ್ಕೊಂಡ್ ಬರ್ತಾನೆ.
ವಲ್ಯಪ್ಪ, ನನಗ ಅಷ್ಟು ಶಕ್ತಿ ಇಲ್ಲ ಅದೆಲ್ಲ ಹೊತ್ಕೊಂಡ್ ಅಡ್ಡಾಡಕ.
ಇಂಥದ ಕೆಲಸ ಮಾಡ್ಬೇಕೀಗ, ಯಾಕಂದ್ರೆ ದುಡ್ಕೊಂಡ್ ತಿನ್ನೋರ್ ಕಾಲಿಲ್ಲ. ಯಾವ ಇಂಥ ಸುಳ್ಳು ಗೊಳ್ಳು ಹೇಳ್ತಾನೆ, ಇಂಥವ್ರ ಕಾಲದಾವ. ಈಗ ನೋಡಿಲ್ಲ, ಊರಿಗೆ ಎಂಟೆಂಟು ಮಂದಿ ಅಜ್ಜಗಳಾಗತ್ತಾರ. ಮಲ್ಲಿಕಾರ್ಜುನ ಅಜ್ಜ ಬಾಬಾ ಇವ್ರ ಆಗಾಕತ್ಬಿಟ್ಟಾರ ಎಲ್ಲಾರು. ಅವ್ರ ಒಂದ್ ನೀಟ್ ಭಕ್ತರು ಕೂಡಿದಲ್ಲಿ ಹಾ ಬಿದ್ದು ಐದೈದ್ರ ನೋಟ್ 500 ನೋಟ್ ಮುಂದೆ ಮುಗಿದು.
ಇದಕ್ ಹೊಯ್ಕೋತು ನೀನ್ ನವಮನ ಇದೆಲ್ಲ ಮಾತಾಡ್ತಾ ತಿನ್ನಾಕರ ಏನೋ ಕೊಡ್ತೀನಿ ಒಂದು ಸರ.
ತಿನ್ನಾಕ ಉಣ್ಣಕ್ ಯಾಕೆ ವಿಚಾರ ಮಾಡ್ತೀವ ಮರ? ಏನು ಹೊತ್ಕೊಂಡು ಹೋಗೋದೈತಿ? ನಾಳೆ ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ತಿನ್ನಾಕ ವಿಚಾರ ಮಾಡಕ್ ಹೋಗ್ಬೇಡ. ನಡಿ, ಇವತ್ತು ನಡಿ. ಇಲ್ಲಿ ಮೊನ್ನೆ ವಡ ತಿಂದಿಲ್ಲ, ಯಾವ ಊರದ? ಹಾ, ಬಬಲೇಶ್ವರ ಕ್ರಾಸ್ನಾಗ ಒಂದು ವಡಾ ಸೆಂಟರ್ ಹಾಕ್ಯಾರ. ಏನ್ ವಡ ಮಾಡ್ತಾರ್ಲಿ ವಡ ಅವರು, ತಿನ್ನಬೇಕು ಏಕ್ ನಂಬರ್ ವಡ.
ಹೌದಾ?
ಬಟ್ಟ ಅದಾನ ಅವ್ರ ಕಡೆ, ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ಟಕ್ ಬಟ್ಟ ಇಲ್ಲ, ಹೊಡ ಹೆಂಗ್ ಮಾಡ್ತಾನ?
ಹಿಂಗ
ಆ
ಕಳ ಕಳ ಎಣ್ಣೆ ಬಿಟ್ಟು ನಾನು ತಿನ್ನಾಕ ಹೋಗಿದ್ದೆ, ಉಂಗುರು ಉಂಗುರು ಕೂದಲು ಬತ್ತು
ಏ ಥು.
ಇಲ್ಲಿದ.
ನನ್ನ ಮಗನ ಕಡೆ ನನಗ ಬ್ಯಾಡಪ್ಪ. ಪಿಜ್ಜಾ ಬರ್ಗರ್ ತಿನ್ಸು ಮಾಮ.
ತಿನ್ನಲ್ಲ ಪಿಜ್ಜಾ ತಿನ್ನು, ಭಾರಿ ಇರ್ತದ ಪಿಜ್ಜಾ.
ಮಸ್ತ್ ಇರ್ತದ.
ತಿನ್ನಿಸ್ರಿ ನೀವು ನಿಮ್ಮ ನಿಮ್ಮ ಹುಡುಗಿಯರಿಗೆ ಪಿಜ್ಜಾ ತಿನ್ನಿಸ್ರಿ. ಹಾ, ಪಿಜ್ಜಾ ಭಾರಿ ಇರ್ತದ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಎಂಟೋಳ್ ಮಾಡಿಬಿಡುದು, ಎಸಳು ಎಸಳು ಹುಡುಕ್ಯಾಡಿ ಹಂದಿಗತ್ತೆ ಮ್ಯಾಗ ಗೋಬಿ ಸಾಸ್ ಹಾಕೊಂಡ್ ತಿನ್ನೋದು ಅದನ್ನು.
ಅಪ್ಪ ಬ್ಯಾಡ ನನಗ ಮಾಮ, ಪುಳಿಯೋಗರೆ.
ತಿನ್. ಅಡ್ವರ್ಟೈಸ್ನ ಭಾರಿ ತೋರಿಸ್ತಾರ ನೋಡಿಲ್ಲ ಅದನ್ನ?
ಹಾ.
MTR puliyogare ತೇಟ್ ಅಮ್ಮ ಮಾಡಿ ತರಾನಿ ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚಿ ಕಲಿಸಿ.
ಏನು ತಿಲ್ಲರಂಗ್ ಮಾಡಕತ್ತಲ್ವ ತಂದೆ.
ಹಂಗ ಮುಂಜಾನೆ ತಿನ್ನೋ ಮರ್ರೆ, ಪಾನಿಪುರಿ ಯಾರ ಬ್ಯಾಡತ್ತಾರ?
ಅವ್ ಯಾವ ಬೇಡ, ಪಾನಿಪುರಿ ತಿನ್ ಸಾಕು.
ಉಪ್ಪ ಉತ್ಪತ್ತಿ ಆಗಾಕತ್ತ, ಅದು ಎಲ್ಲಿ ಆಗಾಕತ್ತ ಅನ್ನೋದು ಗೊತ್ತಾಗಲ್ಲ. ನಾಸಾದವ್ರಿಗೆ ಕಂಡು ಹಿಡಿಯಕ್ಕಾಗಿಲ್ಲ ಅದನ್ನ. ಉಪ್ಪು ಚಲೋ ಹಾಕಿರ್ತಾರ ಅವ್ರು, ಸಾಲ್ಟ್ ಚಲೋ ಇರ್ತದ ಅದು. ನಿಮ್ಮವ್ರ ಮನ್ಯಾಗ ಅವ್ರು ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾಳ ಅಂತದ್ ಬಿಡ್ತಾರ ಇವರು. ಪೋನಿ ತಿನ್ನೆ, ಗೋಬಿ ತಿನ್ನೆ, ಮಂಚೂರಿ ತಿನ್ನೆ. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ, ನಮ್ಮ ಅಂತಂದ್ರ ತಲೆ ಬೋಳಿಸಿ ತಿಂದಿರ್ತೀರಿ ನಿಮ್ಮವ್ರು.
ಯಪ್ಪ, ನೀವೇನ್ ಖರ್ಚು ಮಾಡ್ತಿರೋ, ಏನು ದುಡಿತಿರೋದು ಮಾಡ್ತೀರ ನೀವು. ಅದಕ್ಕ ಹಿಂಗಾಗಿ ನೀವೆಲ್ಲ ವೇಸ್ಟ್ ಮಾಡ್ತೀರಂತ ಗೌರ್ಮೆಂಟ್ ದವ್ರ ಹೆಣ್ಮಕ್ಳ ಸೌಲಭ್ಯ ತೋರ್ಸಾಕತ್ತಾರ.
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಅದಕ್ಕೆ ನಿಮ್ಗೆ ಸೌಲಭ್ಯ ಕೊಡ್ತಾರ. ಈ ಸಲ ಏನೋ ಕಡ್ಯಾಕ ಆಗ್ಯಾರ, ಮುಂದಿನ ಸಲ ಇಲೆಕ್ಷನ್ ಬರ್ಲಿ ಒಂದು ತಿಳಿವಲ್ ನಮಗ, ನಾವು ಹುಚ್ಚರದಿವಾಗ.
ಯಾಕ?
ಇಲೆಕ್ಷನ್ ಬತ್ತು ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದಾರ, ನಾವು ಏನೂ ಮಾಡ್ಲಾರ್ದ ಉಪಯೋಗ ತಗೊಂಡಾರ ನೀವು. ಹೌದು ಬಿಡ್ರಿ, ಹಾರಿಸಿ ಬಂದಿಂದ 2000ನು ಇವ್ರಿಗೆ ಮಾಡಿದ್ರು, ಬಚ್ಚಾರ ಫ್ರೀನು ಇವ್ರಿಗೆ ಮಾಡಿದ್ರು. ಬಚ್ಚಾರ ತಗಸ್ಲಾರ್ದ ಆಧಾರ್ ಕಾರ್ಡ್ ತೋರಿಸಿ ಹಿಂಗ್ ಕೂತಿರ್ತಾರೆ ಇವ್ರು. ನಾವು ಅವನವ್ನ ಬಚ್ಚಾರ ಕೊಟ್ಟು ನಮ್ಮ ಕರ್ಮ ಸೀಟ್ ಸಿಗ್ಲಾರ್ದ ಜೋತಾಡ್ಬೇಕ. ಒಂದೀಟ್ ಏನಾರ ಜೋಲ್ ಸಾರ್ಲಾರ್ದ ಮೈ ಮ್ಯಾಲ ಬಿದ್ದು ಸತ್ತಿ ಒತ್ತ ಹೋಗ್ಬಿಡುವ ನಾವು. ಸರಿ ಬಾಡೆ ಅಂದ್ರೆ ಹೆಣ್ಮಕ್ಳಾರ ಕಂಡಿಲ್ಲ, ಮನ್ಯಾಗ ಅಕ್ಕಂಗಾರ ಅದಾರಲ್ಲ. ಏನು ಯವ್ವ, ಜರ್ಗಡ್ಕ ಬಸ್ ಇವ್ರು ಹೊಡಿತಿದ್ರ ನಾ ಬಸ್ ಡ್ರೈವರ್ ಕಂಟ್ಯಾಗ ಹೋಗೋದು ಬಸ್ ತಗೊಂಡ್ ಹೋಗ್ಬಿಡ್ತಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ನೀವೇನ್ ಕಮ್ಮಿ ಅದೀರನ? ಗಾವ್ನ ಗಾವ್ ಅಲೆ ಎಲ್ಲ ಜಸ್ಕೊಂಡ್ ಹೇಳ್ತೀರಿ ತಿಕ್ಕೊಂಡ.
ಮತ್ ಬಸ್ ಚಾರ್ಜ್ ಎದಕ್ ಫ್ರೀ ಮಾಡಿಸಿ ನಾವು ತಿಕ್ಕೊಂದ್ ಹೇಳಕ್ಕ?
ಯಾಕ ನಾಚಿಗೇಡಿ ತಂದು.
ಏ ನಾಚಿಕೆಡೆ ಅನ್ನಕ್ಕೇನು, ಮಾನ್ಯ ಹೇಳಿವ್ ನಾವು ಅವ್ರಿಗೆ ಬಸ್ ಫ್ರೀ ಮಾಡ್ರಿ, ನಮಗೆ ಹೆಲಿಕಾಪ್ಟರ್ ಫ್ರೀ ಮಾಡ್ತೀನಿ ಅಂತ ಹೇಳಾರ.
ಏನಂತ? ಹೆಲಿಕಾಪ್ಟ್ರ?
ನಾಳೆ ನಾವು ಹೊಂಟ್ರ ಐ ನನ್ನೇ ಕರ್ಕೊಂಡವ್ರಿ, ನನ್ನೇ ಕರ್ಕೊಂಡವ್ರಿ ಅನ್ಬೇಕು ನೀವು. ಅವ್ರು ನೀವು ಮ್ಯಾಗ ನೀವು ತೆಗೆದ್ರೆ ತಲೆಯಾಗ ಬೀಳ್ಬೇಕು ನಿಮಗೆ, ಅಂದ್ರೆ ಬರಬರಿತ್ತು.
ಮಗನ. ಹಾ.
ಈಗೆಲ್ಲ ಗಂಡಸರ ಒಗ್ಗಟ್ಟಿರ್ಲಾರ್ಕ ಹಂಗ ಆಗೈತೇವಿ. ಆ ಇಲೆಕ್ಷನ್ದಾಗ ಹಂಗೆಲ್ಲ ಆಗೈತಿ. ಆದ್ರೆ ಮುಂದಿನ ಇಲೆಕ್ಷನ್ ಬರೋದ್ರೊಳಗ ನಾವು ಗಂಡಸರ ಒಗ್ಗಟ್ಟು ಹಾಕಿವಿ. ಹಾಕಿರ್ಲಪ್ಪ, ಯಾಕಂದ್ರ ತಿಳ್ಕೊರ್, ನಾ ಹೇಳಕತ್ತೀನಿ, ಸರ್ಕಾರದವ್ರು ನಮ್ಮ ಬಗ್ಗೆ ಭಾಳ ಅನ್ಯಾಯ ಮಾಡ್ಯಾರ. ಪ್ಯಾರಿಸ್ ಬಂದಿಂದ 2000ನು ಇವ್ರಿಗೆ ಮಾಡ್ಯಾರ, ಬಚ್ಚಾರದ ಫ್ರೀನು ಇವ್ರಿಗೆ ಮಾಡ್ಯಾರ, ರೇಷನ್ ರೊಕ್ಕ ಮೊದ್ಲ ಇವ್ರಿಗೆ ಮಾಡ್ಯಾರ. ಮತ್ತ ಬಸರಾದ್ರ 6000 ಮಾಡ್ಯಾರ. ಬಸರು ಮಾಡಿದಾರ ಯಾರು 10 ರೂಪಾಯಿ ಕೊಟ್ಟಾರ?
ಸಮಾಧಾನ ಸಮಾಧಾನ. ನಾವು 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಹಲೋ, ನಾವು 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಹಗಲು ಕಷ್ಟಪಟ್ಟಿರ್ತೀವಿ. ನಾವೇನ್ ಮನುಷ್ಯರಿಗೆ ಹುಟ್ಟಿಲ್ಲ, ಹೊಟ್ಟಿಗೆ ಅನ್ನ ತಿಂದಿಲ್ಲ. ಬಾಲ್ ಒಳಗ ತತ್ತಿ ಮೊದ್ಲ ನೀವ ತಿಂತೀರಿ, ನಾಚಿಕ್ ಬರಂಗಿಲ್ಲ.
ಮತ್ ನಿಮ್ ಬಾಯ್ ತುರ್ಕೊಂಬಂತ ಅಂದ ಹೊಟ್ಲಿ ನಾವಾಗಿರ್ತೀವಿ, ನಾವು ತಿಂತೀವಿ.
ಮೂಗ್ನ್ಯಾಗ
ಮುಚ್ಚು ಬಾಯಿ, ಹುಚ್ಚು ನಾಯಿ. ಏನಿ ನಿನ್ ಪ್ರಾಬ್ಲಮ್?
ಏನಿಲ್ಲವ, ನಿನ್ ಜೋಡಿ ಏನಿಲ್ಲ ನಂದು. ನಿನ್ನ ಮೇಲೆ ಏನು ಸಿಟ್ಟಿಲ್ಲ ನಂದು. ಆದ್ರೆ ನಿನಗಿಟ್ಟೆಲ್ಲ ಸವಲತ್ತು ಕೊಟ್ರಲ್ಲ, ಅವ್ರ ಮೇಲೆ ಸಿಟ್ಟೈತಿ. ಅದಕ್ಕೆ ಅವ್ರಿಗೆ ಒಂದು ಪತ್ರ ಬರುತ್ತನ್ನ.
ಏನಂತ?
ಅಲ್ರಿ, ಅವ್ರಿಗೆ 2000 ಕೊಡ್ರಿ, ಬಚ್ಚರ್ ಫ್ರೀ ಮಾಡ್ರಿ, ಏನಾರು ಮಾಡ್ರಿ. ಆದ್ರೆ ನಮಗೂ ಗಂಡಸರಿಗೆ ತಿಂಗಳ 1500 ರೂಪಾಯಿ ಜೋಕುಮಾರ್ ಪಿಂಚಣಿ ಜಮಾ ಮಾಡಿರತ್ತೆ.
ಜೋಕುಮಾರ್ ಪಿಂಚನೆ?
ಮತ್ತು ನಿಮಗೆ 2000 ಎದುರು ಜಮಾ ಆಕ್ಕವು.
ಗೃಹಲಕ್ಷ್ಮಿಗಳು.
ಮತ್ತು ನಮ್ಮ ಜೋಕುಮಾರ್ ಪಿಂಚಣಿ ಜಮಾ. ನೀವು ಗೃಹಲಕ್ಷ್ಮಿ ಆದ್ರೆ ನಾವು ಅವ್ರ ಪಾಲಿ ಜೋಕುಮಾರ್ಗಳಿದ್ದಂಗೆ. ಅದ್ರ 1500 ಹಾಕವ್ ನಮ್ಗೆ.
ಈಗ ಏನ್ ಮಾಮ, ನೀ ನನ್ ಮದ್ವೆ ಆಗ್ಬೇಕು.
ಅಕ್ಕ, ನಾವು ಲವ್ ಮಾಡಿ ಸಾಕು. ನನ್ನ 20 ರೂಪಾಯಿ ತಗೋ, ಲವ್ ಮಾಡಿ.
20 ರೂಪಾಯ?
ಅಟ್ಟ ಅದಾವ, ಸ್ಟಿಂಗ್ ಕೊಡೋದು ಅಷ್ಟ ಉಳಿಸಿ.
20 ರೂಪಾಯಿ ನೀನು ಹೊಡಸ್ತಾ ನಾವು ಗೊತ್ತಾಗೈತಿ.
ಅವ್ರು
20 ರೂಪಾಯಿನ ಬೇಡ ಬಿಡು ಮಾಮ, ಹಂಗಲ್ಲ ಮಾಡ್ತೀನಿ.
ಹಂಗ ಯಾವ ದೇವ್ರ ಗುಡಿಯಾಗದನ ಯವ್ವ, ಬಾ ಪಟ್.
ಮಾಡೋಮು ಅರ್ಜೆಂಟ್.